ಸೊ ಹಾಯ್ ಗೈಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾವಿದ್ದೀವಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ನೋಡಕ್ ಬಂದಿದ್ದೀವಿ. ಸೊ ಹೈಸ್ಕೂಲ್ ಫೀಲ್ಡಲ್ಲಿ. ಸೊ ಹಿಂದ್ಗಡೆ ನೋಡ್ಬೋದಾಗಲೇ ಫುಲ್ ಎಲ್ಲ ಲೈನ್ ಭಾಳ ಹಚ್ಬಿಟ್ಟಿದ್ದಾರೆ. ಸೊ ಲೈನಿಗೆ ಹೋಗಿ ನಿಂದಿರ್ಬೇಕು. ಸೊ ನಮ್ಮ ಜೊತೆ ಇದ್ದಾರೆ ನಮ್ಮ ವೈಭವ್ ಮತ್ತು ವೆಂಕಿ. ಬನ್ನಿ ಲೈನ್ ಹಚ್ಚನಂತೆ, ಲೈನ್ ಭಾಳ ಐತಿ ಇನ್ನ ಅಲ್ಲಿ ತನಕ ಐತಿ ಲೈನು.
ಮಧ್ಯಕ್ಕೆ ಹೋಗೋಣ, ಮಧ್ಯಕ್ಕೆ ಹೋಗಲ್ಲ.
ಮಧ್ಯಕ್ಕ ಅಲ್ಲಿ ನೋಡಿ ಒಡ್ಸ್ಕೊಂಡೋಗಿದ್ರೆ ಹೋಗ್ರಿ ಮಧ್ಯಕ್ಕೆ, ಇಲ್ಲ ಮಧ್ಯಕ್ಕೆ ಯಾರನ್ನ ಪರಿಚಯ ಇದ್ರೆ ಹೋಗ್ರಿ.
ಇಲ್ಲೇ ಮಧ್ಯಕ್ಕೆ ಯಾರು ಇದ್ರೆ ಯಾರು ಪರಿಚಯ ಇದ್ರೆ ಹೋಗ್ಬಿಡೋಣ, ಇಲ್ಲಿ ನಿಂತ್ಕೊಳೋದ್ ಬೇಡ ಸುಮ್ನೆ.
ಹಾಂ
ಇಲ್ಲೇ ದೊಡ್ಡ ಲೈನ್ ಐತ್ ಬಾಳ.
ಹ್ಞೂ ಸರಿ ತಗ, ಹಂಗೆ ಮಾಡೋಣಂತೆ. ಸೊ ಗೈಸ್ ಬನ್ನಿ ನೋಡೋಣ ಇನ್ನ ಎಷ್ಟೊತ್ತಾಕತಿ ಅಂತ ಹೋಗೋಣ ಇವಾಗ. ಈಗಾಗಲೇ ಆರು ಮುಕ್ಕಾಲಂಗೆ ಆಗಿದೆ ಟೈಮು. ಈಗ ಹೋಗಿ ಲೈನಿಗೆ ನಿಂದ್ರಣ, ನೆಕ್ಸ್ಟ್ ನೋಡೋಣ ಏನಾಗುತ್ತೆ. ಸೊ ಗೈಸ್ ಫೈನಲಿ ಭಾಳ ಸ್ಟ್ರಗಲ್ ಆದಮೇಲೆ we are into entry.
Selfie ಬೇಕು.
ಏ ಯಾಕೆ ಏನೋ ಆಗಿತ್ತು, ನೀನು ಹೇಳ್ಬೇಕು ಸ್ವಲ್ಪ.
ವಿಡಿಯೋ ಮಾಡ್ತಿದ್ಯಾ ನೀನು?
ಹ್ಞೂ ವಿಡಿಯೋ ಮಾಡಕತ್ತೀನಿ ಈಗ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತೈತಿ.
ವಾ, ಅಣ್ಣ ನಾನು ಬರಲ್ಲ ಸೆಲ್ಫಿ.
ಆಫ್ಟರ್ ಹಾಫ್ ಆನ್ Hour ಅಲ್ಲ, ಒನ್ ಅವರ್ ಅಲ್ಲ, ಒಂದು ತಾಸು ಆದಮೇಲೆ ಫೈನಲಿ, ನಾಲ್ಕು ತಾಸು ಆದಮೇಲೆ ಫೈನಲಿ ಈಗ ಎಂಟ್ರಿ ಆಗ್ತಿದ್ದೀವಿ.
ಲಾಂಗ್ time. ಹಾ, ಏ ನಾಲ್ಕು ತಾಸು ಹೇಳಿದ್ರ ಅತ್ಲಾಗ ವಿಡಿಯೋದಾಗ ನಾಲ್ಕು ತಾಸು
ಸೊ ನಮ್ಮ ಜೂನಿಯರ್ಸ್ ಎಲ್ಲ ನಮ್ಮ ಜೊತೆ ಇದ್ದಾರೆ.
ಸೆಲ್ಫಿ ತೊಳಗತ್ತದೆ.
ಹಾಂ ಸೆಲ್ಫಿಯಲ್ಲಿ ಬೇಡ ಬೇಡ, ಇಲ್ಲೊಬ್ಬ ಇದ್ದಾನೆ,
ಅಲ್ಲಿ ಮುಂದ್ಗಡೆ ಎಲ್ಲ ಸೆಲ್ಫಿ ತಗೊಂತಿದಾರೆ, ಅವ್ರು ಯಾರಂತಾನು ಗೊತ್ತಿಲ್ಲ, ಏನ್ ಮಾಡ್ತಿದೀವಿ ನಾವೀಗ ಅಂತ ಅದನ್ನು ಗೊತ್ತಿಲ್ಲ.
ಹೋಗೋಣ. ಗೊತ್ತಿಲ್ಲ
ಈಗ ಒಟ್ಟು ವಿಡಿಯೋ ಮಾಡ್ತೀರಿ ಅಷ್ಟೇ, ಮುಂದ್ ನೋಡ್ರಿ, ಮುಂದ್ ನೋಡ್ತೀರ ಇಲ್ಲ ಅದನ್ನು ಗೊತ್ತಿಲ್ಲ.
ನೋಡೋಣ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಸಮುದ್ರ. ಸೊ ಗೈಸ್ ಫೈನಲ್ ಎಂಟ್ರಿ, ಇಲ್ಲಿ ದೇವಸ್ಥಾನ ಇದೆ. ಸೊ ಫಸ್ಟ್ ಇಲ್ಲಿಂದ ಹೋಗೋಣ, ಅಲ್ಲಿ ಹೋಗೋಣ, ಎಲ್ಲಿ ಹೋಗತ್ತೆ ಇದು ದಾರಿ ಅಲ್ಲಿಗೆ ಹೋಗೋಣ. ಸೊ ಸೈಡಿಗೆಲ್ಲ ನೋಡ್ಬೋದು, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ.
ಇಲ್ಲಿ ಇನ್ನೊಬ್ಬನ್ ಚಪ್ರಿ ಯೂಟ್ಯೂಬರ್ ಇದಾನೆ.
ಫೈನಲಿ ಎಂಟ್ರಿ ಆದ್ವಿ.
ಹೋಗಕ್ ಮನ್ಸಿಲ್ಲ, ವಿಡಿಯೋ ಮಾಡಕ್ ಬಂದೆ.
ಇವಾಗ ಇಲ್ಲಿಂದ ಹೋಗ್ಬೇಕು, ಜನ ಎಲ್ಲ ಹೋಗ್ತವ್ರೆ, ಹೋಗ್ಲಿ ಅಂತ ಕಾಯ್ತಿದ್ದೀನಿ. ಹೋಗ್ಲಿ, ಎಲ್ಲರೂ ಹೋದ್ಮೇಲೆ ಖಾಲಿ ಆದ್ಮೇಲೆ ಹೋಗೋಣ. ಇಲ್ಲಿ ಎರಡೆರಡು ಎಂಟ್ರಿ, ಆ ಕಡೆ ದುಡ್ಡು ಕೊಟ್ಟು ಬರೋರು, ಈ ಕಡೆ ದುಡ್ಡು ಕೊಡ್ಲಿಲ್ಲ ಬರೋರು. ಎಂಟ್ರಿ ಫೀಸ್ ಬಂದ್ಬಿಟ್ಟು ಐವತ್ತು ರೂಪಾಯಿ. ಇವಾಗ ಆಗಲೇ ಇಲ್ಲಿ ನಾಟಕ ಸ್ಟಾರ್ಟ್ ಆಗಿದೆ. ಸೊ ಈ ನಾಟಕ ಫುಲ್ ಅಂತೂ ನಾನು ಹಾಕೋದಿಲ್ಲ. ಸೊ ಯಾಕಂದ್ರೆ ಇಲ್ಲೇ ಬಂದು ನೀವು ನೋಡ್ಬೇಕು. ಸೊ ಹಂಗಾಗಿ ನಾನು ಈ ಫುಲ್ ನಾಟಕ ಹಾಕೋದಿಲ್ಲ.
ಇದು ಮಾಡಿ
ಸೊ ಗೈಸ್, ಪ್ರಸಾದ ಕೊಟ್ಟರು ಹೊರಗಡೆ ಬರಬೇಕಾದ್ರೆ ಎಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ಎಲ್ಲರಿಗೂ ಕೊಟ್ಟಾರೆ.
ಇನ್ನ ಇಬ್ರು ಯೂಟ್ಯೂಬರ್ಸ್ ಎಲ್ಲ ಹೋದ್ರು.
ಬಂದರೆ ಎಲ್ಲ ಅಂಗಡಿಗಳೆಲ್ಲ ಹಾಕಿದ್ದಾರೆ. ಸೊ ಎಲ್ಲ ನಮಗೆ ಸಂಬಂಧಪಟ್ಟಿದ್ದಲ್ಲ, ಇದು ಹುಡುಗಿಯರಿಗೆ ಸಂಬಂಧಪಟ್ಟಿದ್ದು. ಸೊ ಅಲ್ಲಿ ಎಲ್ಲ ಆಟ ಆಡೋದೆಲ್ಲ ಇದೆ. ನಾವು ಆಟ ಆಡಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಫ್ರೀ ಎಂಟ್ರಿ ಕೊಟ್ಟಿವಿ ನಾವು.
ಅಣ್ಣ ನಿನ್ ಗೇಮ್ ಐತಲ್ಲಿ.
ಹಾಂ, ಏ ದುಡ್ಡಿಲ್ಲ ದುಡ್ಡಿಲ್ಲ ದುಡ್ಡಿಲ್ಲ.
ಬಾರೋ ಮಾಡ್ಬೋದು.
ಓಯ್ ವೆಂಕಿ, ಕುದುರೆ ಹತ್ತೋಗಲೆ.
ಕುದುರೆ
ಕುದುರೆ, ಏ ಕುದುರೆ ಇವು ಬಹಳ ದೊಡ್ಡವಾಯ್ತು, ನಮಗೆ ಸರಿ ಹೋಗೋದಿಲ್ಲ.
ನಾವು ಕುದುರೆ ಇಲ್ಲೆಲ್ಲ ಹತ್ತಲ್ಲ, ನಾವು ಓನ್ಲಿ ಪಬ್ಜಿ ಒಳಗೆ ಹತ್ತೀವಿ. ಇವಾಗ ಹೊಸ ಅಪ್ಡೇಟ್ ಬಂದೈತೆ,
ಇದು ಕುದ್ರಿ
ಓಯ್ B B G M I play sir.
ಹೊಸ ಅಪ್ಡೇಟ್ ಬಂದೈತೆ ಪಬ್ಜಿ ಒಳಗೆ. B G M I ಒಳಗೆ ಹತ್ತೀವಿ ನಾವು ಕುದುರೆನ, ಹೊಸ ಅಪ್ಡೇಟ್ ಬಂದೈತೆ. ಸೊ ಗೈಸ್, ಇವಾಗ ರಿಯಲ್ ಲೈಫಲ್ಲಿ ಪಬ್ಜಿ ಆಡಕ್ ಹೊಂಟೀವಿ. ಬರೀ ಫೋನಾಗ ಆಡಿ ಆಡಿ ಸಾಕಾಗ್ಬಿಟ್ಟೈತೆ.
ಶೂಟಿಂಗ್ ಗೇಮ್ ಒಂದು ಇದೆ, ಬರ್ರಿ ಅಲ್ಲಿಗೆ ಹೋಗೋಣ.
ಬರ್ರಿ ಅಲ್ಲಿ ಹೋಗೋಣ. ಫೋನ್ ಪೇ ಐತಿಲ್ಲ ಫಸ್ಟ್ ಕೇಳೋದು, ನಮ್ಮ ಹತ್ರ ಕ್ಯಾಶ್ ಇಲ್ಲ. ಫೋನ್ ಪೇ ಐತಂತೆ. ಏ ಯಾ ಚಿನ್ನಿ ಚಿನ್ನಿ ನಮಗೆ ಯಾವ ಚಿನ್ನಿ ಇಲ್ಲಪ್ಪ, ಇವ್ರಿಗೆ ಚಿನ್ನಿ ಇರ್ಬೋದು. ಚಿನ್ನಿ ಅಲ್ಲ, ಚಿನ್ಮಯ್ ಅಂತ, ಚಿನ್ಮಯ್ ಅವ್ರ ಫ್ರೆಂಡ್ ಚಿನ್ಮಯ್ ಅಂತೆ. ಸೊ ಇವಾಗ ಫೋನ್ ಪೇ ಮಾಡಿ ಗೇಮ್ ಆಡೋಣ ಅಂತೆ. ಏ ಹೇಳ್ಸಲೆ
ಕಡಿ ಬಾರ, ಕಡಿ ಬಾ, ಹೆಂಗಲ್ಲ ತಗ ಹೇಳ್ತೀನಿ.
ಅಯ್ಯ ಬಿಟ್ಟು ಬಿಟ್ಟಿಲ್ಲ, ಗಮ್ಮನಾಗಿಲ್ಲ.
ಅದೇ ಹೇಳ್ತಿಲ್ಲ ನಾನು.
ಬುಲೆಟ್.
ಹಾ, ಇವಾಗ ನನ್ ರೌಂಡ್ ಆಯ್ತು. ಇವಾಗ ನಮ್ ವೆಂಕಿ ಟ್ರೈ ಮಾಡ್ತಾನೆ. ವಾಡ ನನಗೆ ಮತ್ತೆ
ವೆಂಕಿ ಅಲಿಯಾಸ್ ಛೀ. ಓಯ್ ಓಯ್, ಮೂರಕ್ಕೆ ಮೂರು ಹೊಡಿ ಹೋಗ್ ನೋಡೋದು, ಹೊಡಿ ಹೋಗ್.
ನೀನ್ ಆಡಲ್ಲ ಇವಾಗ, ಇನ್ನ ಎರಡೇ ಉಳೀತು ಇವನ್ ಇದಾಗ್ಲಿ.
ಇಲ್ಲ ಆಡೋಗ್. ಹಂಗಾದ್ರೆ ಎರಡು ಹೊಡಿ, ಎರಡಕ್ಕೆ ಎರಡು ಹೊಡಿ.
ಅಯ್ಯೋ ಸೈಡಿಗೆ ಹೋಗಿ
ಚಾಲೆಂಜ್ ಅಪ್ಪ, ಎರಡಕ್ಕೆ ಎರಡು ಹೊಡೆದ್ರೆ ನಾ ಐವತ್ತು ರೂಪಾಯಿ ಕೊಡ್ತೀನಿ.
ನೋಡಿದ್ರೆ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿ ಓದ್ನಲ್ಲ ಓದ್
ಇನ್ನೊಂದು ಇನ್ನೊಂದು ನೋಡಿ,
ಇನ್ನೊಂದು ಲಾಸ್ಟ್.
ಲಾಸ್ಟ್ ಹೋದ ಇದು.
ಏ ಐವತ್ತು ರೂಪಾಯಿ ಎಲ್ಲಿಂದ ತಂದ್ಕೊಳ್ಳೋ ಈಗ?
ಎರಡರಾಗ ಒಂದು ಹೊಡೆದೆ ಅಂದ್ರೆ ಐವತ್ತು ರೂಪಾಯಿ. ಲಾಸ್ಟ್ ಹೊಡೆದೆ ಅಂದ್ರೆ ಐವತ್ತು ರೂಪಾಯಿ ಕೊಡ್ತೀನಿ.
ಲಾಸ್ಟ್ ಲಾಸ್ಟ್ ನೋಡೋಣ ಏನಾಗ್ತದೆ. ಲಾಸ್ಟ್ ಗೈಸ್, ಲಾಸ್ಟ್ ಗೈಸ್ ಏನಾಗುತ್ತೆ ನೋಡೋಣ.
ಐವತ್ತು ರೂಪಾಯಿ ನಿಜವಾಗ್ಲೂ ಕೊಡಲ್ಲ ಅವನಿಗೆ ನಾವು. ಆಮೇಲೆ ನೋಡೋಣ ಅಂತ ಏನಾಗುತ್ತೆ ಅಂತ.
ಕೂಗಿಗೆ.
ನಮ್ಮ ರಾಜ್ಯವನ್ನ ಕಾಪಾಡಬೇಕು.
ಸೊ ಗೈಸ್ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ.
ನಿನ್ನನ್ನ ಹುಡುಕಿಕೊಂಡು ಬಂದಿರುವ ಈ ಐಶ್ವರ್ಯ ಸಮಯದಲ್ಲಿ ಯಾವ ಕೆಲಸವನ್ನ ಹೇಗೆ ಮಾಡಬೇಕು ಹಾಗೆ ಮಾಡಿಕೊಂಡು ತೃಪ್ತನಾದ.
ಸೊ ಕಾಶಿ ವಿಶ್ವನಾಥ ದೇವಸ್ಥಾನ ಇವಾಗಲೇ ನೋಡಿರಲ್ಲ ಗೈಸ್, ಅವತ್ತು ಒಂದು ವಿಡಿಯೋ ಬಿಟ್ಟಿದೆ ರೆಡಿ ಆಗೋದು. ಸೊ ಇವತ್ತಾಗ್ಲೇ ಫುಲ್ ಅಂದ್ರೆ ಬಹಳ ದಿವಸ ಗಣಪತಿ ಇಟ್ಟು ನಾನು ಇವತ್ತು ಲೇಟಾಗಿ ಬಂದಿದ್ದೀನಿ.
ಕೆಲ ಕಾಲದ ನಂತರ ಸಾಗರವನ್ನ ಅಳೆಯಲು ಹೋಗಿ ಕಪಿಲ ಮುನಿಗಳ ಕೋಪಾಗ್ನಿಗೆ ತುತ್ತಾಗಿದ್ದ.
ಸೊ ಆಗ್ಲೇ ಎಲ್ಲ ಡ್ರಾಮಾ ಎಲ್ಲ ಮುಗೀತು. ಡ್ರಾಮಾ ನೋಡೋಗಿದ್ರೆ ಬರ್ರಿ ಇಲ್ಲಿಗೆ ಬನ್ನಿ ನೋಡ್ರಿ.
ತನ್ನ ಪೂರ್ವಜರ ಭೀಕರ ಅಂತ್ಯವನ್ನ ತಿಳಿದು ಸಗರ ಪುತ್ರರನ್ನ ಗಂಗೋ.
ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.